ಉದ್ಘಾಟನೆಗೆ ಸಿದ್ಧಗೊಂಡ ಪುರಾಣ ಪ್ರಸಿದ್ಧ ಅರಳೇದಿಬ್ಬ ತುಳಸಿ ಲಕ್ಷ್ಮೀ ದೇವಸ್ಥಾನ. ಶಿಥಿಲಾವಸ್ಥೆಯಲ್ಲಿದ್ದ ತಾಲೂಕಿನ ಬೇಗೂರು ಪಂಚಾಯಿತಿಯ ಅರಳೇದಿಬ್ಬ ಲಕ್ಷ್ಮೀ ತುಳಸಿ ದೇವಸ್ಥಾನದ ಅಭಿವೃದ್ಧಿಗೆ ಊರಿನ ಗ್ರಾಮಸ್ಥರು ಸಭೆ ಸೇರಿ ಜೀರ್ಣೋದ್ಧಾರಗೊಳಿಸಲು ಮೌಖಿಕವಾಗಿ ಮುಜರಾಯಿ ಇಲಾಖೆಗೆ ಮನವಿ ಮಾಡಿದಾಗ ಸೂಕ್ತ ಸ್ಪಂದನೆ ಸಿಗಲಿಲ್ಲ. ಈ ಹಿನ್ನೆಲೆಯಲ್ಲಿ ಊರಿನ ಪ್ರಮುಖ ಮುಖಂಡರ ನೇತೃತ್ವದಲ್ಲಿ ವಿವಿಧ ಸಂಘ ಸಂಸ್ಥೆಗಳು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರ ಸಹಯೋಗದೊಂದಿಗೆ ಸುಮಾರು 1.5 ಕೋಟಿ ವೆಚ್ಚದಲ್ಲಿ ದೇವಸ್ಥಾನವನ್ನು ಅಭಿವೃದ್ಧಿಗೊಳಿಸಲಾಗಿದ್ದು, ಮುಂದಿನ ತಿಂಗಳು ಆಗಸ್ಟ್ 13, 14, 15ರಂದು ಉದ್ಘಾಟನೆಗೆ ಸಿದ್ಧಗೊಂಡಿದ್ದು, ಕಾರ್ಯಕ್ರಮದಲ್ಲಿ ನಿರ್ಮಲಾನಂದನಾಥ ಸ್ವಾಮೀಜಿ, ಸಚಿವರಾದ ಕೃಷ್ಣ ಬೈರೇಗೌಡ, ರಾಮಲಿಂಗಾರೆಡ್ಡಿ, ಪರಮೇಶ್ವರ್ ಹಾಗೂ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಮತ್ತಿತರರು ಭಾಗವಹಿಸಲಿದ್ದಾರೆ ಎಂದು ವೆಂಕಟ ನರಸಪ್ಪರವರು ಮಾಹಿತಿ ನೀಡಿದರು.
ಒಂದು ಸಣ್ಣ ಹಳ್ಳಿ, ಒಂದು 80 ಮನೆ ಗ್ರಾಮ ಇದು. ನಮಗೆ ನಮ್ಮ ತಾತ ಮುತ್ತಾತ ಇತಿಹಾಸ ಒಂದು 600-800 ವರ್ಷ ಆಗಿರಬೇಕು. ಅದು ನಾವು ಪಾಯನೇ ಇಲ್ಲ, ಪಾಯ ಕಿತ್ತಾಕ್ಬೇಕಾದ್ರೆ ನಾವು DC permission ಅದ ಸಿ ಗ್ರೇಡ್ ದೇವಸ್ಥಾನ ಇದು. ಪರ್ಮಿಷನ್ ತಂದಾಗ ಅದು ಏನಾಯ್ತು, ನಾವು ಏನೋ ದೇವ್ರು ಕಿತ್ತಾಕೋಣ ಅಂತ ಹೋದರೆ ಪಾಯನೇ ಇಲ್ಲ ದೇವಸ್ಥಾನಕ್ಕೆ ಅಂಥ ಇತಿಹಾಸ. ಸೀತಾದೇವಿ ವನವಾಸಕ್ಕೆ ಹೋದಾಗ ತುಳಸಿ ಪೂಜೆ ಮಾಡ್ಬಿಟ್ಟು ಹೋಗಿಲ್ಲಂತೆ ಇದಕ್ಕೆ. ಅದಕ್ಕೆ ತುಳಸಿ ಲಕ್ಷ್ಮೀ ದೇವಸ್ಥಾನ ಅಂತ ಇದಕ್ಕೆ ಮೂಲ ಹೆಸರಿರೋದು. ನಮಗೆ ಗೊತ್ತಿಲ್ಲ, ನಮ್ಮ ತಾತ ಮುತ್ತಾತಂಗೆ ಗೊತ್ತಿಲ್ಲ ದೇವಸ್ಥಾನ ಇದು ಮಾಡಿದ್ದು. ಯಾವಾಗ ಸೀತಾದೇವಿ ವನವಾಸಕ್ಕೆ ಹೋದಾಗ ಇಲ್ಲಿ ಪೂಜೆ ಮಾಡ್ಬಿಟ್ಟು ಹೋಗಿದ್ದು ಅಂತ ನಮಗೆ ಇಲ್ಲಿ ಇತಿಹಾಸ ಹಿರೀಕರು ಪೂರ್ವಿಕರು ಹೇಳಿದ್ದು ನಮಗೆ. ಅದು ಸತ್ಯದ ಪ್ರಕಾರ ನಡೀತು. ಇವತ್ತು ನಮ್ಮೂರಲ್ಲಿ ಒಂದು ದೇವಸ್ಥಾನ ಯಾರಿಗೂ ಒಂದು ಕಾಯಿಲೆ ಕಸಬಲೆ ಏನು ಕೊಟ್ಟಿರಲಿಲ್ಲ ದೇವರು. ನಾವೇನೋ ಊರೆಲ್ಲ ಒಗ್ಗಟ್ಟಾಗಿ ಆಮೇಲೆ ಎಲ್ಲ ಸೇರಿ ನಾವು ದೇವಸ್ಥಾನ ಹಿಡಿಲೇಬೇಕು ಅಂತ ಕುಂತ್ಕೊಂಡು ಮಾತಾಡ್ದೋ ಗ್ರಾಮಸ್ಥರು. ಆವಾಗ ನಾವು ಕುಂತ್ಕೊಂಡು ಹಿಡಿದಾಗ ಆಯ್ತಪ್ಪ ಅಂತ ಎಲ್ಲ ಒಮ್ಮತ ಇದು ಕೊಟ್ಟರು. ಅದರಿಂದ ನಾವೇನು ಮಾಡ್ದೋ, ಎಲ್ಲರೂ ಕೈ ಜೋಡಿಸಿದ್ರೆ ಹಿಡಿತೀವಪ್ಪ ಅಂತೇಳಿ ನಾವು ಹಿಡಿಸ್ಬಿಟ್ಟು ಎಲ್ಲ ಸೇರಿ ಪಂಚಾಯತಿ ಮೆಂಬರು, ನಮ್ಮ ಮಾಜಿ ಮೆಂಬರ್ಗಳು, ಊರಿನ ಗ್ರಾಮಸ್ಥರು, ಹಿರಿಯರು ಎಲ್ಲ ಸೇರಿ ಮಾಡಿದ್ದೀವಿ. ಈಗ ಇದು 1.5 ಕೋಟಿ ರೂಪಾಯಿ ಇದಾಯಿತು. ಇನ್ನು ನಮಗೆ ಮುಜರಾಯರು ಏನು ನಾವು ಇದಾಗ 1 ರೂಪಾಯಿ ಕೊಡಲಿಲ್ಲ. ಮುಜರಾಯಿ ಪರ್ಮಿಷನ್ ತಂದು ಅಷ್ಟೇ, ಅವ್ರು ಏನು ಎತ್ತ ಅಂತ ಏನೂ ನಮಗೆ ಇದು ಮಾಡಲಿಲ್ಲ. ನಾವೇನು ಮಾಡ್ದೋ, ಏ ದೇವ್ರು ಕೊಟ್ಟಂಗೆ ಆಗಲಿ ಅಂತ ಮಾನ್ಯ ಶಾಸಕರು ಎನ್ ಶ್ರೀನಿವಾಸರು ಅವರು ನಮಗೆ ಭಾರಿ ಉತ್ಸಾಹದಿಂದ ಕೊಟ್ಟರು. ಆಮೇಲೆ ನಾನು ಇದ್ದೀನಿ ಮಾಡಿ ಅಂದರು, ನಾವು ಮಾಡ್ದೋ. ಎಲ್ಲ ಒಂದು ಪಕ್ಷದವರು ಸಪೋರ್ಟ್ ಮಾಡಿದ್ರು, ಇಂಥ ಪಕ್ಷ ಅಂತೇನಿಲ್ಲ. ಆಮೇಲೆ ಈಗ ಓಪನಿಂಗ್ಗೆ ನಮ್ಮ ಸಿದ್ಧಗಂಗೆ ಸ್ವಾಮೀಜಿ, ನಿರ್ಮಾತ ಸ್ವಾಮೀಜಿಯವರು ನಾವು ಆಹ್ವಾನ ಮಾಡ್ದೋ, ನಾನು ಬಂದೇ ಬರ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಡೇಟ್ ಕೊಟ್ಟರು. ಆಮೇಲೆ ಇವರು ನಮ್ಮ ರಾಮಲಿಂಗ ರೆಡ್ಡಿ ಸರು, ಆಮೇಲೆ ಪುಷ್ಪ ಬೈರೇಗೌಡರು, ಆಮೇಲೆ ಪರಮೇಶ್ವರ್ ಸರು, ಆಮೇಲೆ ಇನ್ನೊಬ್ಬರು ಪುಷ್ಪಬೈರೇಗೌಡರು ಅಥವಾ ಎಲ್ಲ ಬರ್ತೀನಿ ಅಂತ ಹೇಳೋರೆ. ಎಲ್ಲರೂ ಆಹ್ವಾನ ಮಾಡಿದ್ದೀವಿ, ಎಲ್ಲರೂ ಬರ್ತಾರೆ. 13, 14, 15 ತಾರೀಕು ನಮ್ಗೆ ಓಪನಿಂಗ್ ಐತೆ ನೆಕ್ಸ್ಟ್ ಮಂತು. ಎಲ್ಲ ಆಗಸ್ಟಲ್ಲಿ ನೆಕ್ಸ್ಟ್ ಮಂತ್ ಇದೆ. ನಾವು ಎಲ್ಲ ಊರ ಹಿರಿಯರು ಎಲ್ಲ ಸೇರಿಬಿಟ್ಟು ಮಾಡ್ತಾಯಿದ್ದೀವಿ. ಒಳ್ಳೆ ಏನು ಇಂಥವರೆಗೂ ಯಾವುದೂ ಇದಾಗ್ದಂಗೆ ಹುಮ್ಮಸ್ಸಿಂದ ಬಂದಿದೆ ದೇವಸ್ಥಾನ. ಎಲ್ಲೂ ಆಗಿಲ್ಲ ನನ್ನ ಮಗ ತಾಲೂಕಲ್ಲಿ 1.5 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಇದು ಏನೋ ಕೈಯಿಂದ ಹಾಕಿ ಮಾಡ್ತಾ ಇರೋದು ಎಲ್ಲರೂ. ಊರೆಲ್ಲರೂ ಕೊಟ್ಟಿದ್ದಾರೆ ದುಡ್ಡು. ಆಚೆ ಅಕ್ಕಪಕ್ಕದವ್ರು ಹಳ್ಳಿಯವರು ಕೊಟ್ಟಿದ್ದಾರೆ, ಸಿಟಿಯಾಗಿರಿ ಇಲ್ಲಿನ ಹೋದಾರೆ ಸಿಟಿಯವರು ಕೊಟ್ಟಿದ್ದಾರೆ. ಎಲ್ಲ ಸೇರಿ ಮಾಡಿದ ಉತ್ಸಾಹಕ್ಕೆ ಈ ಥರ ಇದೆ. ದಯವಿಟ್ಟು ನಮ್ಮದು ಆಗಸ್ಟ್ 13, 14ನೇ ತಾರೀಕು ಸ್ವಾಮೀಜಿಗಳೆಲ್ಲ ಬರ್ತಾರೆ.
ಯಾವತ್ತು ಇನಾಗ್ರೇಷನ್ ಸರ್?
15 ತಾರೀಕು ಮಹಾಮಂಗಳಾರತಿ ಮಾಡ್ತೀವಿ. ಈ ಆಮೇಲೆ ತುಳಸಮ್ಮ ತಂದಿದ್ದೀವಿ, ಅದು ನೀರಲ್ಲಿ ಮಡಗಿ ಮತ್ತು ಈಗ ಧಾನ್ಯದಲ್ಲಿ ಎತ್ತಿಕ್ಕಿದ್ದೀವಿ. ಆಮೇಲೆ ಅರ್ಚಕರು ಬರ್ತಾರೆ, ಅವರೇ ಬಂದೆಲ್ಲ ಪೂಜೆ ಮಾಡಿ ನಾವು ಇದು ಮಾಡಿಕೊಡ್ತೀವಿ ಅಂತೆಲ್ಲ ಒಪ್ಕೊಂಡೆಲ್ಲ ಒಪ್ಸಿದ್ದೀವಿ. ಏನು ಆದರೂ ಈ ಸಣ್ಣ ಹಳ್ಳಿಯೊಳಗೆ ಈ ಥರ ಇತಿಹಾಸ ಇದೆ ಅಂತ ನಮ್ಗೆ ಇವತ್ತೇ ಗೊತ್ತಿರೋದು. ಇಂಥವರೆಗೂ ಇದೇ ಥರ ಎಲ್ಲ ಇದು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ದೊಡ್ಡವರು, ಹಿರಿಯರು, ಅಕ್ಕಪಕ್ಕದ ಹಳ್ಳಿಯರು ಎಲ್ಲ ಸೇರಿ ಒಗ್ಗಟ್ಟಿಂದ ಮಾಡ್ತಾಯಿದ್ದೀವಿ.
ನಿಮ್ಮ ಹೆಸರು?
ವೆಂಕಟರಸಪ್ಪ ಅಂತ.
ಸುಮಾರು 200 ವರ್ಷಗಳ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ. ಇಲ್ಲಿ ಕೆಲವು ಭಕ್ತಾದಿಗಳು ಬಂದು ಅವರ ಒಂದು ಹರಕೆಗಳನ್ನು ಮಾಡಿಕೊಂಡು ಅವರ ಇಷ್ಟಾರ್ಥಗಳನ್ನು ನೆರವೇರಿಸೋದಕ್ಕೆ ಅವರು ಒಂದು ಏನಾದರೂ ಒಂದು ಹರಕೆ ಮಾಡ್ಕೊಂಡಲ್ಲಿ ಅವರ ಕಷ್ಟ ಕಾರ್ಪಣ್ಯಗಳು ನಿವಾರಣೆಯಾಗಿ ಅವರಿಗೆ ಒಂದು ಅನುಕೂಲತೆ ಕಂಡು ಬಂದಿರ್ತದೆ. ಆದ್ದರಿಂದ ಅಂದರೆ ಇತ್ತೀಚೆಗೆ ಇತ್ತೀಚೆಗೆ ಸ್ವಲ್ಪ ಭಕ್ತಾದಿಗಳು ಬರೋದು ಹೋಗೋದು ಅವರು ಒಂದು ನಂಬಿಕೆ ಇಟ್ಕೊಂಡಿದ್ದಾರೆ. ಆದರೆ ಹಿಂದಿನ ಇತಿಹಾಸದಂದರೆ ಹಳೆ ದೇವಸ್ಥಾನ ಇತ್ತು, ಶಿಥಿಲವಾಗಿತ್ತು. ಅದನ್ನು ಗ್ರಾಮಸ್ಥರು, ಅಕ್ಕಪಕ್ಕದ ದಾನಿಗಳು ಮತ್ತು ಊರಿನ ಹಿರಿಯರು ಕಿರಿಯರು ಎಲ್ಲರೂ ಸೇರಿ ಇದನ್ನು ಒಂದು
ಜೀರ್ಣೋದ್ಧಾರ.
ಜೀರ್ಣೋದ್ಧಾರ ಮಾಡಬೇಕು ಅಂತ ಎಲ್ಲ ಸೇರಿ ಮಾತಾಡಿ ಎಲ್ಲ ಕಡೆಯಿಂದಲೂ, ದಾನಿಗಳ ಕಡೆಯಿಂದಲೂ ಮತ್ತು ರಾಜಕಾರಣಿಗಳು ಮತ್ತು ಸ್ವಾಮೀಜಿಗಳು ಇವರೆಲ್ಲ ಬಂದು ನಮಗೆ ಕೆಲಸ ಕಾರ್ಯ ಈ ದೇವಸ್ಥಾನದ ಜೀರ್ಣೋದ್ಧಾರವನ್ನು ಮಾಡಿಕೊಡೋದಕ್ಕೆ ಎಲ್ಲರೂ ಒಪ್ಪಿ ಆಗಸ್ಟು 13, 14, 15ರಂದು ಆಗಮಿಸಿ ಈ ಕಾರ್ಯಕ್ರಮವನ್ನು ನೆರವೇರಿಸೋಕ್ಕೆ ಎಲ್ಲರೂ ಒಪ್ಪಿರ್ತಾರೆ. ಗ್ರಾಮಸ್ಥರು ಎಲ್ಲರೂ ಇದಕ್ಕೆ ಶ್ರದ್ಧೆ ವಹಿಸಿ ಮಾಡಿರ್ತಾರೆ.
ನಿಮ್ಮ ಹೆಸರು?
ಎಂ ವೆಂಕಟೇಶ್ ಅಂತ.
ತುಂಬ ಭಾಳ ಒಂದು 800 1000 ವರ್ಷದ ಇತಿಹಾಸ ಪ್ರಸಿದ್ಧ ದೇವಸ್ಥಾನ. ಇದು ತುಂಬ ಹಳೆ ದೇವಸ್ಥಾನ ಆಗಿದ್ದರಿಂದ ಶಿಥಿಲ ವ್ಯವಸ್ಥೆಗೆ ಒಂದು ಹೋಗಿದ್ದ ಪರಿಸ್ಥಿತಿ ಇತ್ತು. ಹಂಗಾಗಿ ನಾವು ಗ್ರಾಮಸ್ಥರು ಮತ್ತು ನಮ್ಮ ಪಂಚಾಯತಿ ಮೆಂಬರ್ಗಳು ಆದಂಥ ಮಂಜುನಾಥ್ ಅವರು ಆಗಿರ್ಬೋದು, ಕಲಾ ಮುನ್ರಾಜ್ ಅವರು ಆಗಿರ್ಬೋದು, ಪುಷ್ಪ ವೆಂಕಟೇಶ್ವರ ಆಗಿರ್ಬೋದು, ಹಾಗೂ ನಮ್ಮ ಗ್ರಾಮಸ್ಥರಾಗಿರ್ಬೋದು, ನಮ್ಮ ಊರಿನ ಹಿರಿಯರಾಗಿರ್ಬೋದು, ನಮ್ಮ ಯುವಕರಾಗಿರ್ಬೋದು, ಎಲ್ಲ ಪ್ರತಿಯೊಬ್ಬರು ಕೂತು ಈ ದೇವಸ್ಥಾನನ ಒಂದು ಜೀರ್ಣೋದ್ಧಾರ ಮಾಡೋ ಬಗ್ಗೆ ಎಲ್ಲ ಮಾತಾಡಿ ತೀರ್ಮಾನ ಮಾಡಿದಾಗ ಎಲ್ಲರೂ ಒಂದು ಒಮ್ಮತದಿಂದ ಒಂದು ನಮಗೆ ಒಪ್ಪಂದ ಸಿಕ್ತು. ಅದಾದಮೇಲೆ ನಾವು ನೋಡೋಣ, ದುಡ್ಡು ಎಷ್ಟೇ ವೆಚ್ಚ ಆದರೂ ಪರವಾಗಿಲ್ಲ, ನಾವು ದಾನ ಪಡೆದಾದರೂ ಸರಿ, ಎಲ್ಲಾದರೂ ಭಿಕ್ಷೆ ಎತ್ತಾದರೂ ಸರಿ, ಈ ದೇವಸ್ಥಾನನ ಒಂದು ಜೀರ್ಣೋದ್ಧಾರ ಮಾಡಬೇಕು ಅಂತೇಳಿ ಎಲ್ಲರೂ ತೀರ್ಮಾನ ಮಾಡಿ ನಮ್ಮ ತಾಲೂಕಿಗೆ ಸಂಬಂಧಪಟ್ಟಂಥ <clears throat> ಎಲ್ಲ ನಮ್ಮ ರಾಜಕಾರಣಿಗಳು, ನಮ್ಮ MLA ಶ್ರೀನಿವಾಸರಾಗಿರ್ಬೋದು, ಎಲ್ಲ ರಾಜಕಾರಣಿಗಳಾಗಿರ್ಬೋದು, ಯಾವುದೇ ಪಕ್ಷ ಭೇದ ಇಲ್ಲದೆ ಎಲ್ಲರ ಹತ್ರನೂ ನಾವು ನಮ್ಮ ದೇವಸ್ಥಾನದ ಒಂದು ಜೀರ್ಣೋದ್ಧಾರಕ್ಕೋಸ್ಕರ ಕೇಳ್ಕೊಂಡಿದ್ವಿ. ಎಲ್ಲರೂ ಆಯಿತು, ನಮ್ಮ ಕೈಲಾದಷ್ಟು ಧನಸಹಾಯ ಮಾಡ್ತೀವಿ, ನೀವು ಮುಂದುವರಿಯಿರಿ, ದೇವಸ್ಥಾನ ಸ್ಟಾರ್ಟ್ ಮಾಡಿ ಅಂತೇಳಿ ನಮಗೆ ಎಲ್ಲ ಅನುಮತಿ ಸಿಕ್ಕಿತ್ತು. ಹಾಗಾಗಿ ಇವತ್ತು ಈ ದೇವಸ್ಥಾನಕ್ಕೆ ಕೈ ಹಾಕಿದ್ವಿ. ಗೊತ್ತಿಲ್ಲ, ನಮ್ಮ ಎಲ್ಲ ಊರ ಗ್ರಾಮಸ್ಥರು ಸಹ ಎಲ್ಲರೂ ಕೂಡ ಪ್ರತಿಯೊಬ್ಬರು ಅವರವರಿಗೆ ಸಂಬಂಧಪಟ್ಟಂಥವ್ರ ಹತ್ರ ಹೋಗಿ ಹಾಗೂ ಸ್ವಲ್ಪ ಮುಂದುವರೆದಿರೋರ ಹತ್ರ ಹೋಗಿ ಎಲ್ಲೂ ಕೇಳ್ಕೊಂಡಾಗ ಯಾರೂ ಇಲ್ಲ ಅಂತ ಏನು ಹೇಳಿಲ್ಲ. ಅವರ ಕೈಲಾದ ಮಟ್ಟಿಗೆ ಧನ ಸಹಾಯ ಮಾಡಿದ್ದಾರೆ. ಹಾಗೂ ನಮ್ಮ ಗ್ರಾಮಸ್ಥರು ಕೂಡ, ನಮ್ಮ ಊರಿನ ಯುವಕರು ಕೂಡ, ನಾವು ಮನೆ ಮನೆಗೆ 25,000 ಅಂತ ಹೇಳಿದ್ವಿ. ಬಟ್ 25,000ನೇ ಇಲ್ಲ, 50,000 ಕೊಟ್ಟರು ಕೊಟ್ಟಿದ್ದಾರೆ, ಲಕ್ಷ ಕೊಟ್ಟರು ಕೊಟ್ಟಿದ್ದಾರೆ, 2 ಲಕ್ಷ, 5 ಲಕ್ಷ, 10 ಲಕ್ಷ ಹಿಂಗೆಲ್ಲ ಧನ ಸಹಾಯ ಮಾಡಿ ಇವತ್ತಿನ ದಿವಸ ಎಲ್ಲರ ಒಂದು ಅನುಮತಿ ಮೇಲೆ ಈ ದೇವಸ್ಥಾನ ಈ ಮಟ್ಟಕ್ಕೆ ಮಾಡಿದ್ದೀವಿ.
ಎಷ್ಟು ವೆಚ್ಚಕ್ಕೆ ಮಾಡಿ
ಈ ದೇವಸ್ಥಾನಕ್ಕೆ ಇವಾಗ ಎಲ್ಲ ಕಲ್ಲು ಕಟ್ಟಡದಿಂದ ಬಂದಿರೋದ್ರಿಂದ ಸುಮಾರು 1 ಕೋಟಿ 50 ಲಕ್ಷ ವೆಚ್ಚ ಅಂದಾಜು ತಗಲಿದೆ. ಇನ್ನೂ ಕೆಲಸ ಇದೆ. ಹಾಗೂ ಇನ್ನು ಇವಾಗ ಮುಂದಿನ ತಿಂಗಳು ಆಗಸ್ಟ್ 13, 14, 15 ಈ ದೇವಸ್ಥಾನದ ಉದ್ಘಾಟನೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಈಗ ವೆಂಕಟೇಶ್ ಅವರು ಹೇಳ್ದಾಗೆ ಎಲ್ಲ ನಮ್ಮ ಸ್ವಾಮೀಜಿಗಳಿಗೂ ಕೂಡ ಆಹ್ವಾನ ಕೊಟ್ಟಿದ್ದೀವಿ. ಎಲ್ಲ ಗ್ರಾಮಸ್ಥರು, ನಮ್ಮ ಹಿರೀಕರು, ನಮ್ಮ ಊರಿಂದ ಹೊರಗಡೆ ಹೋಗಿರ್ತಕ್ಕಂಥ ನಮ್ಮ ಗ್ರಾಮಸ್ಥರು ಹಾಗೂ ನಮ್ಮ ಎಲ್ಲ ರಾಜಕಾರಣಿಗಳು, ಮಿನಿಸ್ಟ್ರುಗಳು, ಇವರಿಗೆಲ್ಲ ಆಹ್ವಾನ ಕೊಟ್ಟಿದ್ದೀವಿ. ಬಹುಶಃ ಎಲ್ಲ ಬಂದೇ ಬರ್ತೀವಿ ಅಂದ್ಬಿಟ್ಟು ಹೇಳಿದ್ದಾರೆ, ಬರ್ತಾರೆ. ಎಲ್ಲರ ಒಂದು ಸಹಾಯದಿಂದ ಇವತ್ತು ಈ ನಮ್ಮ ಅರಳಿದಿಬ್ಬ ಗ್ರಾಮದಲ್ಲಿ ಒಂದು ಉತ್ತಮವಾದ ದೇವಸ್ಥಾನ ಕಟ್ಟೋದಕ್ಕೆ ಎಲ್ಲರೂ ಶ್ರಮ ಹಾಗೂ ಅವರ ಅನುಮತಿಯ ಸಹಕಾರ ಸಿಕ್ಕಿದೆ.
ನಿಮ್ಮ ಹೆಸರು ಸರ್?
ಮಹೇಶ್ ಅಂತ.